ಹಲೋ ಎಲ್ಲರಿಗೂ ನಮಸ್ಕಾರ, welcome back to my YouTube channel. Last ವಿಡಿಯೋದಲ್ಲಿ ನೀವು ನೋಡಿದ್ದೀರಾ ನಿಮ್ಮ ಸ್ಕಿನ್ ಟೈಪ್ನ ಹೇಗೆ ಚೂಸ್ ಮಾಡೋದು ಅಂತ. ಈ ವಿಡಿಯೋದಲ್ಲಿ ನೀವು ನೋಡ್ತೀರಾ ನಿಮ್ಮ ಫೇಸ್ಗೆ ಯಾವ cleanser ಸೂಟ್ ಆಗುತ್ತೆ ಅಂತ. ಆಯಿಲಿ ಸ್ಕಿನ್ನಿಂದ ನಮ್ಮ ವಿಡಿಯೋನ ಶುರು ಮಾಡೋಣ. ನಿಮಗೇನಾದರೂ ಆಯಿಲಿ ಸ್ಕಿನ್ ಇದ್ದರೆ ಮಿನಿಮಲಿಸ್ಟ್ ಅವ್ರದ್ದು ಟೂ ಪರ್ಸೆಂಟ್ ಸ್ಯಾಲಿಸಿಲಿಕ್ ಆ್ಯಸಿಡ್ ಕ್ಲೆನ್ಸರ್ನ ಯೂಸ್ ಮಾಡ್ಬೋದು. ಇದರಲ್ಲಿ ಸ್ಯಾಲಿಸಿಲಿಕ್ ಆ್ಯಸಿಡ್, ಜಿಂಕ್ ಮತ್ತು ಓಟ್ ಎಕ್ಸ್ಟ್ರಾಕ್ಟ್ ಇರೋದ್ರಿಂದ ಇದು ಪಿಂಪಲ್ಸ್ನ ಮತ್ತು ಸೀಬಮ್ ಪ್ರೊಡಕ್ಷನ್ನ ರೆಡ್ಯೂಸ್ ಮಾಡುತ್ತೆ. ನೆಕ್ಸ್ಟ್ ಬಂದು ಡ್ರೈ ಸ್ಕಿನ್. ನಿಮಗೇನಾದರೂ ಡ್ರೈ ಸ್ಕಿನ್ ಪ್ರಾಬ್ಲಮ್ ಇದ್ದರೆ ಸೆಟಾಫಿಲ್ ಜೆಂಟಲ್ ಕ್ಲೆನ್ಸರ್ನ ನೀವು ಯೂಸ್ ಮಾಡ್ಬೋದು.
ಇದರಲ್ಲಿ
ಗ್ಲಿಸರಿನ್ ಮತ್ತು ನಯಾಸಿನಮೈಡ್ ಇರೋದ್ರಿಂದ ಇದು ನಮ್ಮ ಸ್ಕಿನ್ ಮಾಯಿಶ್ಚರ್ನ ಮೇಂಟೈನ್ ಮಾಡುತ್ತೆ, ಹಾಗೆ ಹೈಡ್ರೇಟ್ ಆಗಿರೋಕ್ಕೂ ಕೂಡ ಹೆಲ್ಪ್ ಮಾಡುತ್ತೆ. ನೆಕ್ಸ್ಟ್ ಬಂದು ಕಾಂಬಿನೇಷನ್ ಸ್ಕಿನ್. ನಿಮಗೇನಾದರೂ ಕಾಂಬಿನೇಷನ್ ಸ್ಕಿನ್ ಇದ್ದರೆ ನೀವು ಫಾಕ್ಸ್ಟೇಲ್ ಅವ್ರದ್ದು ಪ್ಯೂರಿಫೈ ಆ್ಯಂಡ್ ಗ್ಲೋ ಕ್ಲೆನ್ಸರ್ನ ಯೂಸ್ ಮಾಡ್ಬೋದು. ಇದು ನಿಮ್ಮ ಸ್ಕಿನ್ ಹೈಡ್ರೇಷನ್ನ ಮೇಂಟೈನ್ ಮಾಡುತ್ತೆ, ಹಾಗೆ ನಿಮ್ಮ ಸ್ಕಿನ್ ಗ್ಲೋ ಆಗಿರೋಕ್ಕೆ ಕೂಡ ಹೆಲ್ಪ್ ಮಾಡುತ್ತೆ. ನೆಕ್ಸ್ಟ್ ಬಂದು ಸೆನ್ಸಿಟಿವ್ ಸ್ಕಿನ್. ನಾನು ಸೆನ್ಸಿಟಿವ್ ಸ್ಕಿನ್ ಅವ್ರಿಗೆ ಯಾವುದೇ ರೀತಿ ಕ್ಲೆನ್ಸರ್ನ ರೆಕಮೆಂಡ್ ಮಾಡಲ್ಲ. ನೀವು ಒಂದ್ಸರಿ ಡರ್ಮೆಟಾಲಜಿಸ್ಟ್ ಹೆಲ್ಪ್ ತೊಗೊಂಡು ನಿಮ್ಮ ಕ್ಲೆನ್ಸರ್ನ ಚೂಸ್ ಮಾಡ್ಕೋಬೋದು. ನಿಮಗೇನಾದರೂ ಈ ವಿಡಿಯೋ ಹೆಲ್ಪ್ಫುಲ್ ಅನಿಸಿದ್ರೆ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ.